ಮಹಾಂತೇಶ್ ಶೆಟ್ಟಿ ಅವರೇ, ಕೇಳಿಸ್ಕೊಂಡ್ರಿ ಈಗಾಗಲೇ ಸುಂದರೇಶ್ ನರ್ಗಲ್ ಅವರು ಹೇಳಿದ್ದನ್ನ. ನಾವು ಸ್ವಾಗತ ಮಾಡ್ತೀವಿ ಅನ್ನುವಂತ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಈಗ ಏನ್ ಹೇಳ್ತೀರಾ?
ಮೇಡಮ್, ಇಡೀ ದೇಶದಲ್ಲಿ ಶ್ರೀರಾಮ ಯಾರಿಗೆ ಬ್ಯಾಡ್ರಿ?
ಹ್ಮ್
ಕಾಂಗ್ರೆಸ್ನವ್ರಿಗೆ ಶ್ರೀರಾಮ ಬೇಕು, ಬಿಜೆಪಿನವ್ರಿಗೆ ಅಷ್ಟೇ ಸ್ವತ್ತಲ್ಲ ಶ್ರೀರಾಮ.
ಹ್ಮ್ ಹೌದು, ಎಲ್ಲರೂ ಕೂಡ ಪೂಜಿಸ್ತಾರೆ.
ರಾಮನ ಹೆಸರಲ್ಲಿ, ದೇವರ ಹೆಸರಲ್ಲಿ ರಾಜಕಾರಣ ಮಾಡಕ್ಕೆ ಹೋಗ್ತಾ ಇದ್ದಾರಲ್ಲ, ಇವರಿಗೆ ನಾಚಿಕೆ ಆಗ್ಬೇಕು.
ಹ್ಮ್ ಹ್ಮ್
ಈ ದೇಶದ ಮಾಜಿ ಪ್ರಧಾನಿಗಳು ಮೊದಲ ಬಾರಿಗೆ ಇವರು ಇತಿಹಾಸ ಅರಿಬೇಕು. ಇತಿಹಾಸನ ಅರಿದ್ರೆ ಗೊತ್ತಾಗುತ್ತೆ ಯಾರು ಇತಿಹಾಸವನ್ನ ಸೃಷ್ಟಿಸ್ತಾರೋ ಅವರ ಇತಿಹಾಸವನ್ನು ಅರಿತಾರೆ ಅಂತ ಹೇಳ್ತಾರೆ. ಆವಾಗಿನ ಪ್ರಧಾನಿಯಾದಂತಹ ರಾಜೀವ್ ಗಾಂಧಿಯವರು ಮೊಟ್ಟ ಮೊದಲ ಬಾರಿಗೆ ರಾಮ ಮಂದಿರಕ್ಕೆ ಹೋಗ್ಲಿಕ್ಕೆ ಅವಕಾಶ ಕೊಟ್ಟವರು ಪ್ರಧಾನಿ ರಾಜೀವ್ ಗಾಂಧಿಯವರು. ಅದನ್ನು ಮರಿಬಾರ್ದು. ಈ ರಾಜ್ಯದಲ್ಲಿಯೂ ಸಹ ಸಿದ್ದರಾಮಯ್ಯನವರ ಹೆಸರನ್ನ ಕರೀಲಿಕ್ಕೆ ಅವರಿಗೆ ನಾಚಿಕೆ ಆಗ್ಬೇಕು. ಈ ರಾಜ್ಯದಲ್ಲಿ ನಮಗೆ 135 ಸೀಟುಗಳನ್ನು
ಅದು ಕರೆಕ್ಟ್.
ಅವ್ರು ಮುಗಿಸ್ಲಿ ಸರ್.
135 ಸೀಟುಗಳನ್ನ ಕೊಟ್ಟು ಅವರನ್ನ ಮನೆಗೆ ಕಳಿಸಿದ್ದಾರೆ. ಸಿದ್ದರಾಮಯ್ಯನವರ ಹೆಸರಲ್ಲಿ ರಾಮ ಅನ್ನೋದಿದೆ ರೀ, ಅರ್ಥ ಮಾಡ್ಕೊಳ್ರಿ. ಅಹಿಂದ ನಾಯಕರು ಎರಡು ಸರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹಲವಾರು ಬಜೆಟ್ಗಳನ್ನು ಮಂಡಿಸಿದ್ದಾರೆ.
ಹ್ಮ್ ಹ್ಮ್
5 ಭಾಗ್ಯಗಳನ್ನ ಬಿಜೆಪಿಯವ್ರಿಗೆ ನೀಡಿಲ್ವಾ? ನಿಮ್ಮ ಮನೆ ಎದೆ ತಟ್ಕೊಂಡು ಹೇಳ್ರಿ. 5 ಭಾಗ್ಯಗಳಲ್ಲಿ ನಿಮ್ಮ ಬಿಜೆಪಿಯವರು ಇಲ್ವಾ? ಅದರಲ್ಲಿ JDSನವರು ಇಲ್ವಾ? ಯಾರಿಗೂ ಸಹ ಯಾರ ಮನೆಯಿಂದ ಅಲ್ಲ, ಸರ್ಕಾರದ ನಿಯಮ.
ಹ್ಮ್
ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಅಹಿಂದ ನಾಯಕರು, ಹಿಂದುಳಿದ ವರ್ಗಗಳ ನಾಯಕರು, ಈ ರಾಜ್ಯದ
ಅಲ್ಲ, ರಾಮ ಮಂದಿರದೊಳಗೆ ಬಜೆಟ್ ಚರ್ಚೆ ಆಗ್ತದೆ.
ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ಮುಖ್ಯಮಂತ್ರಿಗಳನ್ನ ನಾವು
ಇದು ಬಜೆಟ್ ರಾಮ ಮಂದಿರದ ವಿಷಯ ಇದು.
ಮಹಾಂತೇಶ್ ಶೆಟ್ಟಿ ಸರ್, ಇರಿ ಇರಿ ಮಹಾಂತೇಶ್ ಶೆಟ್ಟಿ
ಮಾತನಾಡುವ ವಿಷಯದಲ್ಲಿ ನೀವು ಹೇಳೋ ಹಾಗಿಲ್ಲ.
ಬಜೆಟ್ ನೆಕ್ಸ್ಟ್
ಸರ್,
ನಾವು ಅದು ಮಾತನಾಡೋಣ, ನಾನು ಮಾತನಾಡ್ದೆ.
ಮಾಡಿ, ರಾಮ ಮಂದಿರದ ಮಾಡಿ. ಅಲ್ಲ, ಬಜೆಟ್ ಬೇಡ, ರಾಮ ಮಂದಿರದ ಬಗ್ಗೆ ಮಾತಾಡಿ.
ಅಲ್ಲ
ರಾಮನ ವಿಷಯದಲ್ಲಿ ರಾಜಕಾರಣ ಮಾಡೋದು ಹೇಸಿಗೇಡಿನತನ.
ಇಷ್ಟು
ರಾಜ್ಯದ ಜನತೆ ನಿಮ್ಗೆ ಆಗಲೇ ಬುದ್ಧಿ ಕಲಿಸಿದ್ದಾರೆ.
ಇರಿ ಇರಿ ಇರಿ
ನೀವ್ಯಾಕೆ ಮಾಡ್ಲಿಲ್ಲ?
ಅವರು ಹೋಗ್ತೇ
ಇರಿ
ನೀವ್ಯಾಕೆ ಮಾಡ್ಲಿಲ್ಲ?
ಪ್ರತಿಭಟನೆ ಇಲ್ಲ.
ಇರಿ ಮಹಾಂತೇಶ್ ಶೆಟ್ಟಿ
ನಮ್ಮ
500 ವರ್ಷದ
ಸರ್, ಒಂದ್ ನಿಮಿಷ
ಕಾಂಗ್ರೆಸ್ ಕಾರ್ಯಕರ್ತರು ನೋಡ್ರಿ,
ಇತಿಹಾಸ ನಿಮ್ದೇ 25 ಲಾಯರ್ಗಳನ್ನ ಇಟ್ಕೊಂಡು
ಒಂದ್ ನಿಮಿಷ
ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾರೆ, ನೋ
ಬಂದ್ರಲ್ಲ, ನೀವು ಆ ಸ್ಟೇಟ್ ತಗೋಬೇಕಿತ್ತು, ಯಾಕೆ ತಗೊಳ್ಳಿಲ್ಲ?
ಸುಂದರೇಶ್ ಅವರೇ, ಒಂದು ನಿಮಿಷ ಒಂದು ನಿಮಿಷ ಸರ್.
ನೋ ನೋ, ನಾನು ಮಾತನಾಡುವಾಗ ಸರಿಯಲ್ಲ, ವಿಚಾರಗಳನ್ನು ಮಾತನಾಡಿ
ಮುಸ್ಲಿಂ ಮುಖಂಡರು ಈಗ ನಮ್ ಜೊತೆಗೆ ಝೂಮ್ ಲೈವ್ ಇದ್ದಾರೆ. ಒಂದ್ ನಿಮಿಷ
ವಿಚಾರನೇ ಮಾತಾಡಿ, ಬಜೆಟಿಗೆ ಹೋಗ್ಬೇಡಿ,
ರೀ, ಬೇರೆ ವಿಚಾರಗಳನ್ನ
ಒಂದು ನಿಮಿಷ.
ಬಜೆಟಿಗೆ ಹೋಗ್ಬೇಡಿ.
ತೆಗೆದುಕೊಳ್ರಿ. ರಾಮನ ವಿಷಯದಲ್ಲಿ ನಾವೇನ್ ರಾಮನ ಭಕ್ತರಲ್ವಾ?
ಆಯ್ತು
ನಾವೇದೇ ತೋರ್ಸೋಣ ರಾಮನ ಭಕ್ತರಂತ ಹೇಳಿ.
ಮತ್ತೆ ಯಾಕೆ ಹೋಗ್ತಾ ಇಲ್ಲ ನೀವು? ಭಯನಾ ನಿಮ್ಗೆ?
ಯಾರು ಹೇಳಿದವರು
ಯಾಕೆ ನಿಮ್ಗೆ ಭಯನ ಹೋಗ್ಲಿಕ್ಕೆ?
ಆಯ್ತು,
ಚರ್ಚೆ ಮಾಡ್ತೀವಿ ಅಂತ ಹೇಳಿದವ, ಇನ್ನು ಯಾವುದೇ ಡಿಸಿಷನ್ ಆಗಿಲ್ಲ.
ಏನ್ ಚರ್ಚೆ ಮಾಡ್ತೀವಿ ಹೇಳ್ತಿದ್ರಲ್ಲ ಅಲ್ಲಿಗೆ.
ನೀವು ಹೇಳ್ತಾ ಇದ್ದೀರಿ ಬಿಜೆಪಿ ಆಗ್ಲಾರ್ದಕ್ಕೆ ಹೇಳ್ತಾ ಇದ್ದೀರಾ, ಇನ್ನೂ ಯಾವುದೇ ಡಿಸಿಷನ್ ಆಗಿಲ್ಲ,
ಏನ್ರಿ ನಿನ್ 8 ದಿವಸ ಇದೆ, ಇನ್ನೇನ್ ಚರ್ಚೆ ಮಾಡ್ತೀರಿ ನೀವು?
ಇರಿ ಇರಿ, ಒಂದ್ ನಿಮಿಷ
ಇನ್ನು ಯಾವುದೇ ಡಿಸಿಷನ್ ಆಗಿಲ್ಲ. ಯಾರದೇ ಸ್ವತ್ತಲ್ಲ ರಾಮ ಮಂದಿರ, ಈ ದೇಶದ ಸ್ವತ್ರಿ.
ಒಂದು ನಿಮಿಷ.
ಪ್ರಧಾನಿಯಾದವರು ಎಲ್ಲರಿಗೂ ಪ್ರಧಾನಮಂತ್ರಿಗಳ್ರಿ, ಇಡೀ ದೇಶದ ಸ್ವತ್ರಿ.
ಇಡೀ ದೇಶದ ಸ್ವತ್ತಾದ್ರೆ ನೀವ್ ಯಾಕ್ರಿ ಸ್ಟೇಟ್ಮೆಂಟ್ ಕೊಡ್ತೀರಿ? ನಾವು
ಯಾರು
ಆಯ್ತು, ಒಂದು ನಿಮಿಷ
ಹೋಗ್ತೀವಿ ಅಂತ ಹೇಳ್ರಿ.
ನಿಮಗೆ ಬಿಜೆಪಿ ಅವರು ನಿಮಗೆ ಹೇಳಕ್ ಅವಕಾಶ ಇಲ್ರಿ, ನಿಮಗೆ ಅದ್ರ ಬಗ್ಗೆ ಕೇಳಲಿಕ್ಕೆ ಅವಕಾಶ ಇಲ್ಲ.
ದೇಶದ ಕಾರ್ಯಕ್ರಮಕ್ಕೆ ನೀವ್ ಯಾಕೆ ಹೋಗಲ್ಲ ಅಂತೀರಿ? ಹೋಗ್ಬೇಕು ನೀವು.
ನಿಮಗೆ ನಾಚಿಕೆ
ಒಂದು ನಿಮಿಷ.
ಕೇಳಲಿಕ್ಕಲ್ಲ, ನಿಮ್ಗೆ ಅದನ್ನ
Mahantesh Shetty sir,
ರಾಜಕಾರಣ ಮಾಡ್ತೀರಲ್ರಿ.
ಸಮರ್ಸ್ಕೊಳ್ಳಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅಂತ ಹೇಳಿ.
Mahantesh Shetty sir,
ದೇವರ ವಿಷಯದಲ್ಲಿ ರಾಜಕಾರಣ
ಇವತ್ತು ನಿಮಗೆ ಮೆಣಸಿನಕಾಯಿ ಇಟ್ಟಂಗ ಆಗಿದೆ,
Mahantesh Shetty sir,
ಮಾಡ್ತೀರಲ್ಲ, ದೇವರ
ನಿಮ್ಗೆ ಸಮರ್ಸ್ಕೊಳಕ್ ಆಗ್ತಾ ಇಲ್ಲ ನಿಮ್ಗೆ.
ಒಂದ್ ನಿಮಿಷ.
ವಿಷಯದಲ್ಲಿ ರಾಜಕಾರಣ ಮಾಡೋದು ಸರಿಯಲ್ಲ
ಸಂಗಮೇಶ್ ಅವರೇ, ಒಂದ್ ನಿಮಿಷ ಸರ್, ಇರಿ ಸರ್, ಸರ್ ಒಂದ್ ನಿಮಿಷ ಸರ್. ಈಗ ಮುಸ್ಲಿಂ ಮುಖಂಡರಾದಂತ AJ Khan ಅವರು ನಮ್ ಜೊತೆಗೆ ಲೈವ್ ಜಾಯ್ನ್ ಆಗಿದ್ದಾರೆ ಸರ್.
ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ತಮ್ಗೆ.
ನಮಸ್ತೆ ಮೇಡಮ್.
ಎಸ್ ಎಸ್ ಮಾತಾಡ್ತೀನಿ ಸರ್ ನಿಮ್ ಜೊತೆಗೆ, ಒಂದು ನಿಮಿಷ ಸರ್, ಹಾಗೆ ಇರಿ ಸರ್, ಮಾತನಾಡ್ತೀನಿ. ನೀವು ಮಹಾಂತೇಶ್ ಹಟ್ಟಿ ಸರ್ ಹೇಳ್ತಾ ಇದ್ರು ಅಂದ್ರೆ ರಾಜಕೀಯ ಉದ್ದೇಶಕ್ಕೋಸ್ಕರ ಬಿಜೆಪಿಯವರು ಈ ರೀತಿ ರಾಮ ಮಂದಿರ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ರತನ್ ರಮೇಶ್ ಅವರೇ.
ಇದರಲ್ಲಿ ಜನ ದೇಶದ ಜನನೂ ಅರ್ಥ ಮಾಡ್ಕೋತಾ ಇದ್ದಾರಮ್ಮ.
ಆಯ್ತು ಸರ್, ಆಯ್ತು ಸರ್, ಸರ್ ನಿಮ್ ಸ್ಟೇಟ್ಮೆಂಟ್ ಅರ್ಥ ಆಯ್ತು ಸರ್, ಆಯ್ತು ನಿಮ್ ಸ್ಟೇಟ್ಮೆಂಟ್ ಅರ್ಥ. ರತನ್ ರಮೇಶ್ ಅವರೇ.
ಒಂದು ಉತ್ತಮವಾದಂಥ ಡಿಬೇಟ್ ಅನ್ನ ನೀವು ಕಂಡಕ್ಟ್ ಮಾಡ್ತಾ ಇದ್ದೀರಾ, ಯಾರ ರಾಮ ಅಂತ.
ಹೌದು,
ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ನನ್ನ ರಾಮ ಅಂತ.
ಯಾಕೆ ನಮ್ಮ ರಾಮ ಅಲ್ವಾ?
ನಮ್ಮ ರಾಮ ಅದು ನೀವ್ ಹೇಳ್ಬೇಕು ಸರ್, ನೀವ್ ಹೇಳ್ಬೇಕು.
ನನ್ನ ರಾಮ ಅಲ್ವಾ? ನಮ್ಮ ರಾಮ ಅಲ್ವಾ ಅವರು? ನಮ್ಮ ರಾಮ ಅಲ್ವಾ?
ನಾನು ಹೇಗೆ ಹೇಳಿ?
ರೀ, ನಿಮಗೊಬ್ಬರಿಗೆ ಸ್ವತ್ತೇನ್ರಿ
ನೀವ್ ಹೇಳ್ಬೇಕು, ನೀವ್
ನಮ್ದು ರಾಮ ಅಂತ
ದೇವರು?
ಹೇಳ್ಬೇಕು.
ನಿಮಗೊಬ್ಬರಿಗೆ ಸ್ವತ್ತೇನ್ರಿ
ಹೇಳ್ಬೇಕು, ನಮ್ದು ರಾಮ ಅಂತ
ನಿಮ್ಗೆ
ದೇವರು?
ಹೇಳಿದ್ರೆ ಇಷ್ಟು 5 ವರ್ಷದ
ತಾಕತ್ತಿದ್ರೆ,
ದೇವರು ಇಲ್ಲಿ ಇದ್ದಾನ್ರಿ,
ತನಕ ಯಾರು ಬರ್ತಾ ಇರ್ಲಿಲ್ಲ.
ದಮ್ಮಿದ್ರೆ ನನ್ನ ರಾಮ ಅಂತ ಹೇಳಿ.
ಇಲ್ಲಿ ಇದ್ದಾನೆ, ಮೊಬೈಲ್ ಅಲ್ಲಿ ಇದ್ದಾನೆ,
ಇವತ್ತು ಬರ್ತಾರ ಅಂತ
ನಿಮ್ಮ
ಆಯ್ತು
ಹೇಳ್ಬಿಟ್ಟು
ನಮ್ಮಲ್ಲಿ ಇದ್ದಾನೆ,
ಪಕ್ಷದವರು,
ಹೇಳ್ಕೊಳಕ್ ಆಗಲ್ಲ.
ಎಲ್ಲರೂ ದೇವ್ರು ಇದ್ದಾನ್ರಿ.
ನಿಮ್ಮ ಕಾಂಗ್ರೆಸ್ ಪಕ್ಷದವರು
ನಿಮ್ಮಲ್ಲಿ ಆ ಮನೋಭಾವನೆ ಇಲ್ಲ,
ದೇವ್ರು ಎಲ್ಲರೂ ಇದ್ದಾನ್ರಿ.
ತಾಕತ್ತಿದ್ರೆ, ದಮ್ಮಿದ್ರೆ
ನಿಮ್ಮಲ್ಲಿ ಇರೋದು ಕ್ರೂರತೆ, ಸೆಕ್ಯುಲರ್ಗಳು ನೀವು,
ದೇವ್ರು ಯಾರು ಸ್ವತ್ತಲ್ರಿ.
ಸರ್,
ನನ್ನ ರಾಮ ನಮ್ಮ ರಾಮ ಅಂತ
ನಿಮ್ಮಲ್ಲಿ ಇಲ್ಲ ಅದು.
ಆಯ್ತು ಸರ್,
ನೀವು
ಹೇಳ್ಬೇಕು.
ಹೋಗಿ
ಸರ್ ಒಬ್ರು
ಹೇಳ್ಬೇಕಿದ್ದು
ಹೇಳ್ರಿ,
ನೋಡ್ಕೊಳ್ರಿ,
ಮಾತಾಡಿ.
ನೀವ್ ಹೇಳಿ ನನ್ನ ರಾಮ ಅಂತ ಹೇಳಿ,
ಹೋಗಿ ನೋಡ್ಕೊಳ್ರಿ ರಾಮ.
ಹೇಳ್ರಿ.
ನೀವು ನೀವ್ ಹೇಳಿ ನನ್ನ
ಆಯ್ತು
ರಾಮ ಯಾರು
ನಿಮ್ಗೆ ತಾಕತ್ತು
ರಾಮ ಅಂತ ಹೇಳಿ,
ಬೇಕಾಗಿಲ್ಲ, ರಾಮ ನಮ್ಗೆ
ಆಯ್ತು,
ದಮ್ಮಿದ್ರೆ ಹೇಳಿ.
ಗೊತ್ತ್ರಿ.
ನನ್ನ ರಾಮ ಅಂತ ಹೇಳ್ರಿ.
ಎಲ್ಲರೂ ನನ್ನ ರಾಮರಿ ಯಾರು ಅಂತಾರೆ?
ಹಿಂದೂ ಕಾರ್ಯಕರ್ತರನ್ನ
ಈಗ ಒಬ್ರು
ನನ್ನ
ಕೊಂದು ನರಕ ನದಿಗೆ
ಮಾತಾಡಿ, ಒಂದ್ ನಿಮಿಷ,
ರಾಮ ಯಾರಿಲ್ಲ ಅಂತಾರೆ.
ಹಾಕಿದ್ರಿ, ಹೇಳ್ಕೊಳಕ್ ನಿಮಗೆ ನೈತಿಕತೆ ಇಲ್ಲ.
ಈಗ ಒಂದು ನಿಮಿಷ,
ಹೇಳಿ
ನಿಮಗೆ ಇಲ್ಲ ಮೊದ್ಲು.
ಒಂದು ನಿಮಿಷ,
ಹೇಳಿ ನೀವು,
ನಿಮ್ಗೆ ರಾಜಕೀಯ ಮಾಡ್ತೀರಲ್ರಿ
ಒಂದು
ಹೇಳಿ ನೀವು.
ದೇವ್ರ ಹೆಸರಲ್ಲಿ
ನಿಮಿಷ,
ನೀವ್ಯಾಕೆ ರಾಜಕೀಯ ಮಾಡ್ಲಿಲ್ಲ?
ನಾಚಿಕೆ ಆಗ್ಬೇಕು, ನಾಚಿಕೆ.
ನೀವ್ಯಾಕೆ ರಾಜಕೀಯ ಮಾಡ್ಲಿಲ್ಲ?
ಒಂದು ನಿಮಿಷ,
ನಿಮ್ಗೆ ಅವಕಾಶ ಇತ್ತಲ್ಲ,
ದೇವ್ರ ಹೆಸರಲ್ಲಿ ನಾಚಿಕೆ ಆಗ್ಬೇಕು ನಿಮ್ಗೆ.
ಆಯ್ತು, ಈಗ ಒಂದ್ ನಿಮಿಷ,
75 ವರ್ಷ ಆಳಿದ್ರಲ್ಲ, ನಿಮ್ಗೆ ಯಾಕೆ ರಾಮ ಮಂದಿರ ಕಟ್ಟಕ್ಕೆ ನಿಮ್ಗೆ ವ್ಯಾಪ್ತಿ ಇರ್ಲಿಲ್ವಾ?
ಗೊತ್ತಾಗಲಿಲ್ಲ ನಿಮ್ಗೆ
ಒಂದು ನಿಮಿಷ, ಒಂದು ನಿಮಿಷ.
ಕಟ್ಟಬೇಕಿತ್ತು, ನೀವ್ ಯಾಕೆ ಕಟ್ಟಲಿಲ್ಲ?
ಸಂಗಮೇಶ್ ಅವರೇ,
ನಿಮ್ಗೆ ಹೇಳ್ಕೊಳ್ಳಿಕ್ಕೆ
ಈ
ಇರಿ ಇರಿ ಇರಿ
ವ್ಯಾಪ್ತಿ ಇಲ್ಲ ಅಂತ ಹೇಳಿ
ದೇಶದಲ್ಲಿ?
ಸಂಗಮೇಶ್ ಅವರೇ,
ನೀವು ಯಾಕೆ ಹೇಳ್ತಲ್ಲ?
ಇರಿ,
ಸಂಗಮೇಶ್ ಅವರೇ, ನಿಮಗ್ ಟೈಮ್ ಕೊಟ್ವಿ ಅಲ್ವಾ, ಒಂದು ನಿಮಿಷ ರತನ್ ರಮೇಶ್ ಅವರು ಕಂಪ್ಲೀಟ್ ಮಾಡ್ಲಿ ಸರ್ ಪ್ಲೀಸ್.
ಒಂದ್ ನಿಮಿಷ ಮಾತಾಡಕ್ ಬಿಡಿ, ಆಯ್ತಾ?
ಹಾ,
ನಿಮ್ಮ ರಾಮ ಆದ್ರೆ ನಾವು welcome ಮಾಡ್ತೀವಿ. ಯಾವತ್ತು ನಾವು ನಿಮ್ಮ ರಾಮ ಅಲ್ಲ ಅಂತ ಹೇಳಿಲ್ಲ,
ಈ ದೇವರನ್ನು ಯಾರು ರಾಮರಿ?
ಅಲ್ಲ ದೇವ್ರು, ಅಲ್ಲ ಒಂದು
ನಾವು ನಮ್ಮ ರಾಮ.
ಎಲ್ಲರಿಗೂ ರಾಮರಿ,
ನಿಮಿಷ, ದೇವ್ರು
ಕೇಳ್ರಿ,
ಎಲ್ಲರಿಗೂ ರಾಮರಿ
ಎಲ್ರಿಗೂ ಕೂಡ
ಕೇಳ್ರಿ,
ದೇವರು.
ಒಂದೇ.
ಕೇಳಿ, ನಾವ್
ಆಯ್ತು, ಅವ್ರು ಕಂಪ್ಲೀಟ್ ಮಾಡ್ಲಿ
ನಿಮಗಷ್ಟೇ ಬರೆದು ಕೊಟ್ಟಿದ್ದಾರ
ಕೇಳಿ
sir.
Shriram? ನಿಮಗಷ್ಟೇ ಬರೆದು ಕೊಟ್ಟಿದ್ದಾರ?
Mahantesh Shetty sir,
ಎಲ್ಲಾದ್ರು
ಕೇಳಿ ಸರ್, ಯಾಕೆ
Mahantesh Shetty sir.
ಇವರ ರಾಮ ಅಲ್ಲ, ಅದಕ್ಕೆ ರಾಮನ್
ಕೇಳ್ರಿ,
ನಿಮಗಷ್ಟೇ ಬರೆದು ಕೊಟ್ಟಿದ್ದಾರ?
ಒಪ್ಪಲ್ಲ, ಇವರ ರಾಮ.
ಕೇಳಿ.